ಮಂಗಳೂರು ನಗರದಲ್ಲಿ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳ ಹಾವಳಿ ಜೋರಾಗಿದೆ. ಎಲ್ಲೆಂದರಲ್ಲಿ ಫ್ಲೆಕ್ಸ್ ಬ್ಯಾನರ್ ಅಳವಡಿಕೆ ಮಾಡೋದ್ರಿಂದ ವಾಹನ ಸವಾರರ ಜೀವಕ್ಕೂ ಅಪಾಯ ಎದುರಾಗಿದೆಯಂತೆ. ಇಷ್ಟಾದರೂ ಪಾಲಿಕೆ ಮಾತ್ರ ಕ್ರಮಕ್ಕೆ ಮುಂದಾಗದೇ ಇರೋದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಒಂದು ಬದಿ ಸಮುದ್ರ, ದಡಕ್ಕೆ ಅಪ್ಪಳಿಸುವ ಅಲೆಗಳು, ಮತ್ತೊಂದು ಬದಿ ನದಿ, ಶಾಂತವಾಗಿ ಹರಿತಾ ಇರೋ ನೀರು. ಕಡಲ ತಡಿ ಮಂಗಳೂರಿನ ಈ ಸೌಂದರ್ಯವನ್ನ ನೋಡೋಕೆ ಎರಡು ಕಣ್ಣು ಸಾಲದು. ಆದ್ರೆ ಮನುಷ್ಯರ ಮನಸ್ಥಿತಿ ಕುಡ್ಲ ಸೌಂದರ್ಯವನ್ನ ಹಾಳು ಮಾಡ್ತಾ ಇದೆ. ಮಂಗಳೂರಲ್ಲಿ ಎಲ್ಲಿ ನೋಡಿದ್ರೂ ಬ್ಯಾನರ್, ಎಲ್ಲೆಲ್ಲೂ ರಾರಾಜಿಸುತ್ತಿವೆ ಅನಧಿಕೃತ ಫ್ಲೆಕ್ಸ್. ಸ್ವಚ್ಛತೆಗೆ ಹೆಸರಾಗಿರೋ ಕಡಲತಡಿ ಮಂಗಳೂರು ನಗರದ ತುಂಬೆಲ್ಲ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳು ರಾರಾಜಿಸ್ತಿವೆ. ನಗರದ ಸೌಂದರ್ಯವನ್ನೇ ಹಾಳು ಮಾಡ್ತಾ ಇವೆ. ಇಷ್ಟಾದ್ರೂ ಪಾಲಿಕೆ ಮಾತ್ರ ತನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿ ಮೌನವಾಗಿದೆ. ಮಂಗಳೂರಿನ ಜ್ಯೋತಿ ವೃತ್ತ, ಬಂಟ್ಸ್ ಹಾಸ್ಟೆಲ್, ನಂತರ ಲೇಡಿ ಹಿಲ್, ಕೊಟ್ಟಾರ, ಬಿಜೈ ಮುಂತಾದ ಪ್ರಮುಖ ಜಂಕ್ಷನ್ಗಳಲ್ಲಿ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳೇ ತುಂಬಿವೆ. ರಾಜಕೀಯ ಮುಖಂಡರಿಗೆ ಶುಭ ಕೋರುವ, ಸಾಧಕರಿಗೆ ಅಭಿನಂದಿಸುವ, ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸ್ವಾಗತಿಸುವ ಫ್ಲೆಕ್ಸ್ಗಳು ಕಣ್ಣು ಕುಕ್ಕುತ್ತಿವೆ. ಮಹಾನಗರದಲ್ಲಿ ಪ್ಲಾಸ್ಟಿಕ್ ಫ್ಲೆಕ್ಸ್ ಬ್ಯಾನರ್ ಅಳವಡಿಸದಂತೆ ನಿಯಮವಿದ್ರೂ ಆಯೋಜಕರು ಮಾತ್ರ don't care ಅಂತಿದ್ದಾರೆ. ರಾತ್ರಿ ವೇಳೆ ಬ್ಯಾನರ್ ಅಳವಡಿಸಿ ಅವಧಿ ಮೀರಿದ್ರೂ ಹಾಗೆ ಬಿಡ್ತಿದ್ದಾರೆ. ಕೆಲವು ಕಡೆಗಳಲ್ಲಂತೂ ಬ್ಯಾನರ್ಗಳು ರಸ್ತೆಗೆ ಬಿದ್ರೂ ಹೇಳೋರಿಲ್ಲ, ಕೇಳೋರಿಲ್ಲ. ಇಂತಹ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳಿಂದ ವಾಹನ ಸವಾರರು ತೊಂದರೆ ಅನುಭವಿಸುತ್ತಿದ್ದಾರೆ. ಪಾಲಿಕೆ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ.
ಅವರು ಈ ಕೂಡಲೇ ಮಾಧ್ಯಮದ ಮುಖಾಂತರ ಒಂದು ಪ್ರಕಟಣೆ ಕೊಡಲಿ. ಏನಂತ ಹೇಳಿದರೆ, ಪ್ರತಿಯೊಂದು ಕಾರ್ಯಕ್ರಮ ಆದ ನಂತರ ಈಗ ನಾನು ನನ್ನ ಹೆಸರಲ್ಲಿ ಒಂದು 50 ಫ್ಲೆಕ್ಸ್ ಬ್ಯಾನರ್ಗಳನ್ನು ಇಲ್ಲಿ ಕದ್ರಿ ಮತ್ತು ಬೆಂದೂರಲ್ಲಿ ಹಾಕ್ತೇನೆ. ಅದು ಕಾರ್ಯಕ್ರಮ ಆದ ನಂತರ ಇಷ್ಟೇ ಸಮಯದ ಒಳಗೆ ಅದನ್ನು ತೆಗೆಸಬೇಕು. ಅದು ಹಾಕಿದ್ದು ಒಂದು ವೇಳೆ ಒಂದು ದ್ವಿಚಕ್ರ ವಾಹನಕ್ಕೆ ಅಪಘಾತ ಆಗುವ ಅಥವಾ ಫುಟ್ಪಾತಿಗೆ ನಡ್ಕೊಂಡು ಹೋಗುವವರಿಗೆ ಅಡ್ಡಾಗ್ತದೆ ಅಂತ ಹೇಳಿದರೆ ಅವರ ಮೇಲೆ ಫೈನ್ ಹಾಕುವ ಒಂದು ಕ್ರಮ ತಗೊಳ್ಬೇಕು.
ಅಂದ ಹಾಗೆ ಬೇಸಿಗೆ ಹಿನ್ನೆಲೆ ಪ್ರವಾಸಿಗರ ಸಂಖ್ಯೆಯೂ ಹೆಚ್ಚಾಗಿದೆ. ಇಂತಹ ಕಣ್ಣು ಕುಕ್ಕುವ ಬ್ಯಾನರ್ ಕಂಡು ಮಂಗಳೂರಿನ ನಗರ ಸೌಂದರ್ಯದ ಬಗ್ಗೆ ಜನರು ತಮಾಷೆ ಮಾಡುವಂತಾಗಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಮಂಗಳೂರು ನಗರದಲ್ಲಿ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳ ಹಾವಳಿ ಜೋರಾಗಿದೆ. ಎಲ್ಲೆಂದರಲ್ಲಿ ಫ್ಲೆಕ್ಸ್ ಬ್ಯಾನರ್ ಅಳವಡಿಕೆ ಮಾಡೋದ್ರಿಂದ ವಾಹನ ಸವಾರರ ಜೀವಕ್ಕೂ ಅಪಾಯ ಎದುರಾಗಿದೆಯಂತೆ. ಇಷ್ಟಾದರೂ ಪಾಲಿಕೆ ಮಾತ್ರ ಕ್ರಮಕ್ಕೆ ಮುಂದಾಗದೇ ಇರೋದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಒಂದು ಬದಿ ಸಮುದ್ರ, ದಡಕ್ಕೆ ಅಪ್ಪಳಿಸುವ ಅಲೆಗಳು, ಮತ್ತೊಂದು ಬದಿ ನದಿ, ಶಾಂತವಾಗಿ ಹರಿತಾ ಇರೋ ನೀರು. ಕಡಲ ತಡಿ ಮಂಗಳೂರಿನ ಈ ಸೌಂದರ್ಯವನ್ನ ನೋಡೋಕೆ ಎರಡು ಕಣ್ಣು ಸಾಲದು. ಆದ್ರೆ ಮನುಷ್ಯರ ಮನಸ್ಥಿತಿ ಕುಡ್ಲ ಸೌಂದರ್ಯವನ್ನ ಹಾಳು ಮಾಡ್ತಾ ಇದೆ. ಮಂಗಳೂರಲ್ಲಿ ಎಲ್ಲಿ ನೋಡಿದ್ರೂ ಬ್ಯಾನರ್, ಎಲ್ಲೆಲ್ಲೂ ರಾರಾಜಿಸುತ್ತಿವೆ ಅನಧಿಕೃತ ಫ್ಲೆಕ್ಸ್. ಸ್ವಚ್ಛತೆಗೆ ಹೆಸರಾಗಿರೋ ಕಡಲತಡಿ ಮಂಗಳೂರು ನಗರದ ತುಂಬೆಲ್ಲ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳು ರಾರಾಜಿಸ್ತಿವೆ. ನಗರದ ಸೌಂದರ್ಯವನ್ನೇ ಹಾಳು ಮಾಡ್ತಾ ಇವೆ. ಇಷ್ಟಾದ್ರೂ ಪಾಲಿಕೆ ಮಾತ್ರ ತನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿ ಮೌನವಾಗಿದೆ. ಮಂಗಳೂರಿನ ಜ್ಯೋತಿ ವೃತ್ತ, ಬಂಟ್ಸ್ ಹಾಸ್ಟೆಲ್ ನಂತರ ಲೇಡಿ ಹಿಲ್ ಕೊಟ್ಟಾರ, ಬಿಜೈ ಮುಂತಾದ ಪ್ರಮುಖ ಜಂಕ್ಷನ್ಗಳಲ್ಲಿ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳೇ ತುಂಬಿವೆ. ರಾಜಕೀಯ ಮುಖಂಡರಿಗೆ ಶುಭ ಕೋರುವ, ಸಾಧಕರಿಗೆ ಅಭಿನಂದಿಸುವ, ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸ್ವಾಗತಿಸುವ ಫ್ಲೆಕ್ಸ್ಗಳು ಕಣ್ಣು ಕುಕ್ಕುತ್ತಿವೆ. ಮಹಾನಗರದಲ್ಲಿ ಪ್ಲಾಸ್ಟಿಕ್ ಫ್ಲೆಕ್ಸ್ ಬ್ಯಾನರ್ ಅಳವಡಿಸದಂತೆ ನಿಯಮವಿದ್ರೂ ಆಯೋಜಕರು ಮಾತ್ರ don't care ಅಂತಿದ್ದಾರೆ. ರಾತ್ರಿ ವೇಳೆ ಬ್ಯಾನರ್ ಅಳವಡಿಸಿ ಅವಧಿ ಮೀರಿದ್ರೂ ಹಾಗೆ ಬಿಡ್ತಿದ್ದಾರೆ. ಕೆಲವು ಕಡೆಗಳಲ್ಲಂತೂ ಬ್ಯಾನರ್ಗಳು ರಸ್ತೆಗೆ ಬಿದ್ರೂ ಹೇಳೋರಿಲ್ಲ ಕೇಳೋರಿಲ್ಲ. ಇಂತಹ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳಿಂದ ವಾಹನ ಸವಾರರು ತೊಂದರೆ ಅನುಭವಿಸುತ್ತಿದ್ದಾರೆ. ಪಾಲಿಕೆ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ.
ಅವರು ಈ ಕೂಡಲೇ ಮಾಧ್ಯಮದ ಮುಖಾಂತರ ಒಂದು ಪ್ರಕಟಣೆ ಕೊಡಲಿ. ಏನಂತ ಹೇಳಿದರೆ, ಪ್ರತಿಯೊಂದು ಕಾರ್ಯಕ್ರಮ ಆದ ನಂತರ ಈಗ ನಾನು ನನ್ನ ಹೆಸರಲ್ಲಿ ಒಂದು 50 ಫ್ಲೆಕ್ಸ್ ಬ್ಯಾನರ್ಗಳನ್ನು ಇಲ್ಲಿ ಕದ್ರಿ ಮತ್ತು ಬೆಂದೂರಲ್ಲಿ ಹಾಕ್ತೇನೆ. ಅದು ಕಾರ್ಯಕ್ರಮ ಆದ ನಂತರ ಇಷ್ಟೇ ಸಮಯದ ಒಳಗೆ ಅದನ್ನು ತೆಗೆಸಬೇಕು. ಅದು ಹಾಕಿದ್ದು ಒಂದು ವೇಳೆ ಒಂದು ದ್ವಿಚಕ್ರ ವಾಹನಕ್ಕೆ ಅಪಘಾತ ಆಗುವ ಅಥವಾ ಫುಟ್ಪಾತಿಗೆ ನಡ್ಕೊಂಡು ಹೋಗೋರಿಗೆ ಅಡ್ಡಾಗ್ತದೆ ಅಂತ ಹೇಳಿದರೆ ಅವರ ಮೇಲೆ ಫೈನ್ ಹಾಕುವ ಒಂದು ಕ್ರಮ ತಗೊಳ್ಬೇಕು.
ಅಂದ ಹಾಗೆ ಬೇಸಿಗೆ ಹಿನ್ನೆಲೆ ಪ್ರವಾಸಿಗರ ಸಂಖ್ಯೆಯೂ ಹೆಚ್ಚಾಗಿದೆ. ಇಂತಹ ಕಣ್ಣು ಕುಕ್ಕುವ ಬ್ಯಾನರ್ ಕಂಡು ಮಂಗಳೂರಿನ ನಗರ ಸೌಂದರ್ಯದ ಬಗ್ಗೆ ಜನರು ತಮಾಷೆ ಮಾಡುವಂತಾಗಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಮಂಗಳೂರು ನಗರದಲ್ಲಿ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳ ಹಾವಳಿ ಜೋರಾಗಿದೆ. ಎಲ್ಲೆಂದರಲ್ಲಿ ಫ್ಲೆಕ್ಸ್ ಬ್ಯಾನರ್ ಅಳವಡಿಕೆ ಮಾಡೋದ್ರಿಂದ ವಾಹನ ಸವಾರರ ಜೀವಕ್ಕೂ ಅಪಾಯ ಎದುರಾಗಿದೆಯಂತೆ. ಇಷ್ಟಾದರೂ ಪಾಲಿಕೆ ಮಾತ್ರ ಕ್ರಮಕ್ಕೆ ಮುಂದಾಗದೇ ಇರೋದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಒಂದು ಬದಿ ಸಮುದ್ರ, ದಡಕ್ಕೆ ಅಪ್ಪಳಿಸುವ ಅಲೆಗಳು, ಮತ್ತೊಂದು ಬದಿ ನದಿ, ಶಾಂತವಾಗಿ ಹರಿತಾ ಇರೋ ನೀರು. ಕಡಲ ತಡಿ ಮಂಗಳೂರಿನ ಈ ಸೌಂದರ್ಯವನ್ನ ನೋಡೋಕೆ ಎರಡು ಕಣ್ಣು ಸಾಲದು. ಆದ್ರೆ ಮನುಷ್ಯರ ಮನಸ್ಥಿತಿ ಕುಡ್ಲ ಸೌಂದರ್ಯವನ್ನ ಹಾಳು ಮಾಡ್ತಾ ಇದೆ.
ಮಂಗಳೂರಲ್ಲಿ ಎಲ್ಲಿ ನೋಡಿದ್ರೂ ಬ್ಯಾನರ್, ಎಲ್ಲೆಲ್ಲೂ ರಾರಾಜಿಸುತ್ತಿವೆ ಅನಧಿಕೃತ ಫ್ಲೆಕ್ಸ್. ಸ್ವಚ್ಛತೆಗೆ ಹೆಸರಾಗಿರೋ ಕಡಲತಡಿ ಮಂಗಳೂರು ನಗರದ ತುಂಬೆಲ್ಲ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳು ರಾರಾಜಿಸ್ತಿವೆ. ನಗರದ ಸೌಂದರ್ಯವನ್ನೇ ಹಾಳು ಮಾಡ್ತಾ ಇವೆ. ಇಷ್ಟಾದ್ರೂ ಪಾಲಿಕೆ ಮಾತ್ರ ತನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿ ಮೌನವಾಗಿದೆ. ಮಂಗಳೂರಿನ ಜ್ಯೋತಿ ವೃತ್ತ, ಬಂಟ್ಸ್ ಹಾಸ್ಟೆಲ್ ನಂತರ ಲೇಡಿ ಹಿಲ್ ಕೊಟ್ಟಾರ, ಬಿಜೈ ಮುಂತಾದ ಪ್ರಮುಖ ಜಂಕ್ಷನ್ಗಳಲ್ಲಿ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳೇ ತುಂಬಿವೆ. ರಾಜಕೀಯ ಮುಖಂಡರಿಗೆ ಶುಭ ಕೋರುವ, ಸಾಧಕರಿಗೆ ಅಭಿನಂದಿಸುವ, ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸ್ವಾಗತಿಸುವ ಫ್ಲೆಕ್ಸ್ಗಳು ಕಣ್ಣು ಕುಕ್ಕುತ್ತಿವೆ. ಮಹಾನಗರದಲ್ಲಿ ಪ್ಲಾಸ್ಟಿಕ್ ಫ್ಲೆಕ್ಸ್ ಬ್ಯಾನರ್ ಅಳವಡಿಸದಂತೆ ನಿಯಮವಿದ್ರೂ ಆಯೋಜಕರು ಮಾತ್ರ don't care ಅಂತಿದ್ದಾರೆ. ರಾತ್ರಿ ವೇಳೆ ಬ್ಯಾನರ್ ಅಳವಡಿಸಿ ಅವಧಿ ಮೀರಿದ್ರೂ ಹಾಗೆ ಬಿಡ್ತಿದ್ದಾರೆ. ಕೆಲವು ಕಡೆಗಳಲ್ಲಂತೂ ಬ್ಯಾನರ್ಗಳು ರಸ್ತೆಗೆ ಬಿದ್ರೂ ಹೇಳೋರಿಲ್ಲ, ಕೇಳೋರಿಲ್ಲ. ಇಂತಹ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳಿಂದ ವಾಹನ ಸವಾರರು ತೊಂದರೆ ಅನುಭವಿಸುತ್ತಿದ್ದಾರೆ. ಪಾಲಿಕೆ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ.
ಅವರು ಈ ಕೂಡಲೇ ಮಾಧ್ಯಮದ ಮುಖಾಂತರ ಒಂದು ಪ್ರಕಟಣೆ ಕೊಡಲಿ. ಏನಂತ ಹೇಳಿದರೆ, ಪ್ರತಿಯೊಂದು ಕಾರ್ಯಕ್ರಮ ಆದ ನಂತರ ಈಗ ನಾನು ನನ್ನ ಹೆಸರಲ್ಲಿ ಒಂದು 50 ಫ್ಲೆಕ್ಸ್ ಬ್ಯಾನರ್ಗಳನ್ನು ಇಲ್ಲಿ ಕದ್ರಿ ಮತ್ತು ಬೆಂದೂರಲ್ಲಿ ಹಾಕ್ತೇನೆ. ಅದು ಕಾರ್ಯಕ್ರಮ ಆದ ನಂತರ ಇಷ್ಟೇ ಸಮಯದ ಒಳಗೆ ಅದನ್ನು ತೆಗೆಸಬೇಕು. ಅದು ಹಾಕಿದ್ದು ಒಂದು ವೇಳೆ ಒಂದು ದ್ವಿಚಕ್ರ ವಾಹನಕ್ಕೆ ಅಪಘಾತ ಆಗುವ ಅಥವಾ ಫುಟ್ಪಾತಿಗೆ ನಡ್ಕೊಂಡು ಹೋಗೋರಿಗೆ ಅಡ್ಡಾಗ್ತದೆ ಅಂತ ಹೇಳಿದರೆ ಅವರ ಮೇಲೆ ಫೈನ್ ಹಾಕುವ ಒಂದು ಕ್ರಮ ತಗೊಳ್ಬೇಕು.
ಅಂದ ಹಾಗೆ ಬೇಸಿಗೆ ಹಿನ್ನೆಲೆ ಪ್ರವಾಸಿಗರ ಸಂಖ್ಯೆಯೂ ಹೆಚ್ಚಾಗಿದೆ. ಇಂತಹ ಕಣ್ಣು ಕುಕ್ಕುವ ಬ್ಯಾನರ್ ಕಂಡು ಮಂಗಳೂರಿನ ನಗರ ಸೌಂದರ್ಯದ ಬಗ್ಗೆ ಜನರು ತಮಾಷೆ ಮಾಡುವಂತಾಗಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು.
ಮಂಗಳೂರು ನಗರದಲ್ಲಿ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳ ಹಾವಳಿ ಜೋರಾಗಿದೆ. ಎಲ್ಲೆಂದರಲ್ಲಿ ಫ್ಲೆಕ್ಸ್ ಬ್ಯಾನರ್ ಅಳವಡಿಕೆ ಮಾಡೋದ್ರಿಂದ ವಾಹನ ಸವಾರರ ಜೀವಕ್ಕೂ ಅಪಾಯ ಎದುರಾಗಿದೆಯಂತೆ. ಇಷ್ಟಾದರೂ ಪಾಲಿಕೆ ಮಾತ್ರ ಕ್ರಮಕ್ಕೆ ಮುಂದಾಗದೇ ಇರೋದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.